10 ನಿಮಿಷ ಅವಲಕ್ಕಿನ ನೆನೆಸ್ಕೊಂಡು ತೊಳ್ಕೊಂಡಿದ್ದೀವಿ. ಅವಲಕ್ಕಿಗೆ ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಈಸಿ ಇದು, ನಾವು ರುಬ್ಬಿ ಮಾಡಿ ಮಾಡೋದಕ್ಕಿಂತ. ಈರುಳ್ಳಿ, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಮತ್ತು ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ಅಷ್ಟು ಹಾಕಿದ್ದೀನಿ. ಕಡಲೆ ಹಿಟ್ಟು ಎತ್ಕೊಳ್ಳಿ. ಮತ್ತೆ ನಿಂತ್ಕೊಂತದ್ದು. ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಅದು ಅವರ ಆಪ್ಷನ್ನು, ಕೆಲವ್ರಿಗೆ ಇಷ್ಟ ಇಲ್ಲ ಅಂದರೆ ಬೇಡ. ಇಂಗು, ಒಂದು ಸ್ವಲ್ಪ ಅರಿಶಿನ ಪುಡಿ. ಇವತ್ತು ಇಷ್ಟೊಂದು ಮಾಡ್ತಾರೆ ಅಂದ್ಕೊಳ್ತಾರೆ ನಮ್ಮ ಸ್ನೇಹಿತರು. ಇದು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಗರ್ಗರಿ ಬರೋದಕ್ಕೆ. ಆಮೇಲೆ ಇದೇ ಕಪ್ಪಲ್ಲಿ ನಾನು ಒಂದು 2 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇವತ್ತು ಜಾಸ್ತಿ 100 ಜನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ, ಟಿಫನ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಜಾಸ್ತಿ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಬೈಂಡಿಂಗ್ಗೆ, ಅಕ್ಕಿ ಹಿಟ್ಟು ಗರ್ಗರಿಯಾಗಿ ಬರಲಿ ಅಂತ ಅಂದ್ಬಿಟ್ಟು ನಾನು ಚಿತ್ರಾನ್ನ, ವಡೆ, ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಕಡಲೆಬೇಳೆ ಎಲ್ಲ ರುಬ್ಕೊಂಡು ಕುತ್ಕೊಳ್ಳೋಷ್ಟರಲ್ಲಿ ಟೈಮ್ ಆಗುತ್ತೆ. ಇದಂದರೆ ಈಸಿ, ಅದಕ್ಕೆ ನಾನು ಇದನ್ನು ಮಾಡ್ತಾಯಿದ್ದೀನಿ. ಈ ಥರ ಉಂಡೆ ಮಾಡ್ಕೋಬೇಕು ಸಣ್ಣಕ್ಕೆ. ಅವ್ರವ್ರ ಇಷ್ಟ, ದಪ್ಪಕ್ಕಾದರೂ ಮಾಡ್ಕೋಬೋದು, ಸಣ್ಣಗಾದರೂ ಮಾಡ್ಕೋಬೋದು. ನಾನು ಸಣ್ಣಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನನಗೆ ಒದಗಬೇಕಲ್ಲ, ಹಂಗಾಗಿ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಇದು ತಟ್ಟೋದು ಈ ಥರ, ತೀರ ತೆಳ್ಳಗೂ ಬೇಡ, ತೀರ ದಪ್ಪಗೂ ಬೇಡ. ಇದು ಬೆಳ್ಳಗೆ ಇರುತ್ತೆ, ಬ್ರೌನ್ ಬಣ್ಣ ಬರಲ್ಲ. ಸುಮಾರು ಇಷ್ಟು ಬಣ್ಣ ಬಂದರೆ ಸಾಕು. ಇದಾಗಿದೆ, ಇವಾಗ ತೆಕ್ಕೊಬಿಡೋಣ. ಈಸಿಯಾಗಿ ಇದನ್ನು ಅಷ್ಟೇ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡು ಅವಲಕ್ಕಿ ಅವಲಕ್ಕಿ ಥರ ಸೈಡ್ಸಲ್ಲಿ ಕಾಣಿಸುತ್ತೆ. ಈಸಿ ಇದು, ರುಬ್ಬೋ ಹಾಗಿಲ್ಲ, ಏನಿಲ್ಲ, ತುಂಬಾ ಸುಲಭವಾದಂಥ ಇದು.